ದಾಂಡೇಲಿಯ ಕರ್ನಾಟಕ ಭವನದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರಕ್ಕೆ ಚಾಲನೆ. ಆರೋಗ್ಯವಂತ ಸಮಾಜವೇ ರಾಷ್ಟ್ರದ ಬಹುದೊಡ್ಡ ಸಂಪತ್ತು, ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅಭಿಮತ. ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕಾದರೆ ಸದೃಢ ಆರೋಗ್ಯ ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಆರೋಗ್ಯವಂತ ಸಮಾಜವೇ ರಾಷ್ಟ್ರದ ಬಹುದೊಡ್ಡ ಸಂಪತ್ತು ಎಂದು ದಾಂಡೇಲಿಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು ಹೇಳಿದರು. ಅವರು ಇಂದು ಶನಿವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಡಾಕ್ಟರ್ ಭಟ್ ಹಾಸ್ಪಿಟಲ್ ಮತ್ತು ರೋಟರಿ ಕ್ಲಬ್ ದಾಂಡೇಲಿ ಹಾಗೂ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಡಿ ದಾಂಡೇಲಿ ನಗರದ ಕರ್ನಾಟಕ ಭವನದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾವಿರಾರು ಜನರ ಜೀವವನ್ನು ಉಳಿಸಿದ ಹಿರಿಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಜಿ ವಿ ಭಟ್ ಅವರ ಸಾರಥ್ಯದಲ್ಲಿ ಈ ಶಿಬಿರ ನಡೆಯುತ್ತಿದೆ. ಸಾರ್ವಜನಿಕರು ಈ ಶಿಬಿರದ ಲಾಭವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಹಿರಿಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಜಿ ವಿ ಭಟ್ ಅವರು ಮಾತನಾಡಿ, ಒಂದು ಕಾಲದಲ್ಲಿ ನಲವತ್ತು ಐವತ್ತು ವಯಸ್ಸು ದಾಟಿದ ನಂತರ ಹೃದಯ ಸಂಬಂಧಿ ಕಾಯಿಲೆಗಳು ಕಾಡಲಾರಂಭಿಸುತ್ತಿತ್ತು. ಆದರೆ ಇಂದು ಕಾಲ ಬದಲಾಗಿದೆ. ಒತ್ತಡದ ಬದುಕಿನಲ್ಲಿ ಇಂದು ಎಳೆಯ ಮಕ್ಕಳಿಗೂ ಕೂಡ ಹೃದಯಾಘಾತವಾಗುತ್ತಿರುವುದು ಆತಂಕಕಾರಿಯಾದ ಬೆಳವಣಿಗೆಯಾಗಿದೆ. ಬದಲಾದ ನಮ್ಮ ದೈನಂದಿನ ಆಹಾರ ಪದ್ಧತಿ, ದೈಹಿಕವಾಗಿ ವ್ಯಾಯಾಮ ಇಲ್ಲದೇ ಇರುವುದು, ಹೀಗೆ ನಾನಾ ಕಾರಣಗಳಿಂದ ಹೃದಯ ಸಂಬಂಧಿ ಕಾಯಿಲೆಗಳು ನಮ್ಮನ್ನು ಅಪ್ಪಿಕೊಳ್ಳುತ್ತಿದೆ. ಈ ದಿಸೆಯಲ್ಲಿ ಒತ್ತಡ ಇಲ್ಲದ ಬದುಕು ಹಾಗೂ ಪೌಷ್ಟಿಕಾಂಶವನ್ನು ಒಳಗೊಂಡ ಆಹಾರ ಪದ್ಧತಿ ಮತ್ತು ದೈಹಿಕ ವ್ಯಾಯಾಮವನ್ನು ಮಾಡಿಕೊಳ್ಳುವುದನ್ನು ಅತಿ ಅಗತ್ಯವಾಗಿ ರೂಢಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಕಾಲಕಾಲಕ್ಕೆ ಆರೋಗ್ಯ ತಜ್ಞರನ್ನು ಭೇಟಿಯಾಗಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳಬೇಕೆಂದ ಅವರು, ಸಾರ್ವಜನಿಕರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಶಿಬಿರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಗೀತಾಂಜಲಿ ಅವರು, ಈ ಭಾಗದ ಜನರಿಗೆ ಅನುಕೂಲವಾಗಲೆಂದು ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಎಲ್ಲರೂ ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ವೇದಿಕೆಯಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿ ಮಿಥುನ್ ನಾಯ್ಕ್, ಖಜಾಂಚಿ Leo Pinto, event chairman R P Naik ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ನಗರದ ಸಾರ್ವಜನಿಕರು ಉಪಸ್ಥಿತರಿದ್ದರು. ಶಿಬಿರದ ಯಶಸ್ಸಿಗೆ ನಗರದ ಕೆಎಲ್ಇ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ರೋಟರಿ ಶಾಲೆಯ ಸಿಬ್ಬಂದಿ ವರ್ಗದವರು ಸಹಕರಿಸಿದರು. ಈ ಶಿಬಿರದಲ್ಲಿ B P, E C G, two D echo ಮತ್ತು ವೈದ್ಯರೊಂದಿಗೆ ಸಮಾಲೋಚನೆಯನ್ನು ಆಯೋಜಿಸಲಾಗಿದೆ. ಈಗಾಗಲೇ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಜನರು ಹೃದಯ ರೋಗ ತಪಾಸಣೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದರು. ಆರ್ ಪಿ ನಾಯ್ಕ್ ಅವರು ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ಮಿಥುನ್ ನಾಯಕ್ ಅವರು ವಂದಿಸಿದರು.
I wish, uh, uh, I wish everyone and good health and I, I tell everyone to take better use of this camp, uh, who all are giving free service, uh, service to everyone, and take proper use of the tr- treatment uh, by the doctors. Uh, so I finish my words. Thank you one and all.
ಇಷ್ಟು ಮಂದಿ ಬಂದಿದ್ದು ನೋಡಿದ್ರೆ ಇವತ್ತಿನ ಕ್ಯಾಂಪು ಸಕ್ಸಸ್ಫುಲ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಇವತ್ತಿನ ಕ್ಯಾಂಪ್ನಲ್ಲಿ ಅನೇಕರಿಗೆ ಅನೇಕ ಚಿಕಿತ್ಸೆಗಳನ್ನು ಬರೆದು ಕೊಟ್ಟಿರ್ತಾರೆ, ಅದನ್ನು ಫಾಲೋಅಪ್ ಆಗಬೇಕಾಗುತ್ತೆ. ಹಾಗಾಗಿ ಇದು ಇಲ್ಲಿಗೆ ನಿಲ್ಲದೆ ಪೀರಿಯಾಡಿಕಲ್ ಆಗಿ ಮತ್ತೆ ಮತ್ತೆ ಮಾಡಲಿ ಅಂತ ನಾನು ಹೇಳ ಬಯಸ್ತೇನೆ. ಹಾಂ, ಇನ್ನು ಹೃದಯದ ಬಗ್ಗೆ ಒಂದೆರಡು ವಿಷಯ ನಾನು ಹೇಳ ಬಯಸ್ತೇನೆ. ಹೇಗೆ ನಮ್ಮ ಹೃದಯ, ನಮ್ಮ ಇಡೀ ದೇಹಕ್ಕೆ ರಕ್ತನಾಳಗಳು ನ್ಯೂಟ್ರಿಷನ್ ಸಪ್ಲೈ ಮಾಡ್ತೋ ಹಾಗೆ ಹಾರ್ಟಿಗೂ ಸಹ ಅದೇ ಥರ ರಕ್ತನಾಳಗಳು ಇರುತ್ತೆ. ಅದಕ್ಕೆ ನಾವು ಕೊರೊನರಿ ಆರ್ಟ್ರೀಸ್ ಅಂತ ಹೇಳ್ತೇವೆ. ಹಾಗಾಗಿ ಕೊರೊನರಿ ಆರ್ಟ್ರೀಸ್ನಾಗ ಏನಾದ್ರು ಬ್ಲಾಕ್ ಆದರೆ ಅದಕ್ಕೆ ಕೊರೊನರಿ ಆರ್ಟ್ರಿ ಡಿಸೀಸ್ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ. ಸ್ವಲ್ಪ ಬ್ಲಾಕ್ ಆಗಿದ್ದರೆ ಅದಕ್ಕೆ ಇಸ್ಕೀಮಿಯಾ ಅಂತ ಹೇಳ್ತೇವೆ. ಒಂದು ಮಾತನ್ನು ಹೇಳ ಬಯಸ್ತೇನೆ, ಹೃದಯದ ನೋವು ಹೆಂಗೆ ಬರ್ತದೆ ಅಂತ ಹೇಳಿ. ನಮ್ಮದು ಹಾರ್ಟ್ ಎದುರುಗಡೆ ಇದ್ದರೂ ಎಡಗಡೆ ಇದ್ದರೂ ಸಹ ಇದು ಪೇನ್ ಬರೋದು ಮಧ್ಯದೊಳಗೆ, ಸೆಂಟರ್, ಎದೆ ಗುಂಡಿಯಲ್ಲಿ ನೋವು ಬರುತ್ತೆ. ಟೈಪ್ ಆಫ್ ಪೇನ್ ಅಂದರೆ ಎರಡು ಕಡೆ ಹಿಡಿದು ಒತ್ತಿದ್ರೆ ಹೆಂಗಾಗ್ತಲ್ಲ ಆ ರೀತಿಯಾಗಿ ಪೇನ್ ಬರುತ್ತೆ. ಅದ್ರ ಜೊತೆ ಪಾಲ್ಪಿಟೇಷನ್, ಹೃದಯ ಬಡಿತ ಹೆಚ್ಚಾಗುತ್ತೆ, ಸ್ವೆಟ್ಟಿಂಗ್ ಆಗುತ್ತೆ. ಮೇನ್ ಅಂತಂದರೆ ಬೆವರು ಭಾಳ ಬರುತ್ತೆ ಸ್ಟಾರ್ಟ್. ಅದ್ರ ಜೊತೆ ಬೆನ್ನು ನೋವು ಬರ್ಬೋದು, ಇಲ್ಲಿ ಕುತ್ತಿಗೆಗೆ ನೋವು ಬರೋದು, ಆವಾಗ ನಾವು ಹಾರ್ಟ್ ಅಂತ ತಿಳ್ಕೊತೇವೆ. ಇನ್ನು ಎಲ್ಲ ಹೃದಯ ಎಲ್ಲ ನೋವುಗಳು ಹೃದಯದಲ್ಲ ಅಂತ ಹೇಳಿದ್ದೇನೆ. ಅದರ ಅರ್ಥ ನೀವು ನೆಗ್ಲೆಕ್ಟ್ ಮಾಡೋಕ್ಕಂತಲ್ಲ. ಏನೇ ಪೇನ್ ಇರಲಿ ತಾವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಇಂಥಲ್ಲೇ ಹೋಗಂತ ಹೇಳೋದಿಲ್ಲ, ಯಾವ್ದಾದ್ರು ಡಾಕ್ಟರ್ ಕಡೆ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಕಡೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ ಬಯಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
Dandeli doctor bus hospital और Vihan heart and super specialist hospital Hubli के सहयोग से दांडेली वासियों के डॉक्टर जी भट्ट साहब की अगुवाई में ये हो रहा है और दांडेली के लिए बहुत ही अच्छा ये कार्यक्रम है। सभी लोग अपना हार्ट इसमें चेक करा सकते हैं। आज के स्टाफ को भी हार्दिक अभिनंदन करता हूँ, स्वागत करता हूँ। केडी नर्सिंग कॉलेज से सेवा के भाव से आए हुए सभी नर्स लोग को, जो भी स्टूडेंट्स हैं उनको भी बहुत बहुत धन्यवाद देता हूँ। आज हमारे रोटरियंस भी आए हैं, उनको भी मैं अभिनंदन करता हूँ, स्वागत करता हूँ आज के इस कार्यक्रम में। इस कार्यक्रम में पत्रकार बंधु जो भी आए हैं उनको भी हार्दिक अभिनंदन और स्वागत करता हूँ। और दांडेली के प्रिय जनता जनता जनार्दन, उनको भी मैं बहुत बहुत हार्दिक अभिनंदन करता हूँ, स्वागत करता हूँ। आप लोग अपना हार्ट का जो भी है चेकअप कराइए और इससे जो भी बेनिफिट्स है वो लीजिए। बहुत बहुत धन्यवाद।
Rotary club Dandeli ಇನ್ನೆರಡು ಸಂಸ್ಥೆಗಳ ಮೂಲಕ ಈ ಶಿಬಿರ ಹಮ್ಮಿಕೊಂಡಿದೆ. ಯಾವತ್ತೂ ದಾಂಡೇಲಿಯ ಸಮಸ್ತ ಜನರು ಇದರ ಉಪಯೋಗ ಪಡಬೇಕು ಹೇಳುವಂಥದ್ದು ನಮ್ಮ ಆಸೆ. ರೋಟರಿ ಕ್ಲಬ್ ದಾಂಡೇಲಿ ಸರ್ವಸಾಧಾರಣ ಅರವತ್ತೈದು ವರ್ಷದಿಂದ ದಾಂಡೇಲಿ ಜನರ ಸೇವೆ ಮಾಡ್ತಾ ಇದೆ, ಸುತ್ತಮುತ್ತಲಿನ ಸೇವೆ ಮಾಡ್ತಾ ಇದೆ. ಆ ಸೇವೆ ಮಾಡುವಂತ ಅವಕಾಶ ನಮ್ಗೆ ಸಿಕ್ಕಿದೆ, ನಮ್ಮ ಭಾಗ್ಯ ಅಂತ ತಿಳಿತೇವೆ. ಮುಂದೂ ಕೂಡ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ರೋಟರಿ ಕ್ಲಬ್ ಹಮ್ಮಿಕೊಳ್ತದೆ. ಹಾಗೆ ನೀವೆಲ್ಲ ಈ ಒಂದು ಶಿಬಿರಕ್ಕೆ ಬಂದು ನಮ್ಮನ್ನ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಧನ್ಯವಾದ ಹೇಳ್ತೇನೆ.